ಟು ಫ್ಯಾಮಿಲಿ ನೋಡಿ, ನಾವು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೊಂಟಿದ್ದೀವಿ ಅಂದ್ರೆ ಹಾಸ್ಪಿಟಲ್ಗೆ ಹೊಂಟಿವಿ ನೋಡಿರಿ. ಟೈಮ್ ಆರೂವರೆ ಆಗಿತ್ತು ಈಗ. ಬೆಳಗ್ಗೆನ ಜಲ್ದಿನ ಹೊಂಟಿದ್ವಿ, ರಾತ್ರಿನ ಬಂದಿದ್ರಿ ಯಜಮಾನ್ರು. ಹಿಂಗಾಗೈತಿ ನನ್ನ ಮುಖಕ್ಕೆಲ್ಲ ಈ ಥರ ಆಗೈತೆ, ನಾನು ಸೈಡ್ ಎಫೆಕ್ಟ್ ಆಗೈತೆ ರೀ ಮೆಡಿಷನ್ದು ಅಂತೇಳಿ ಹಾಸ್ಪಿಟಲ್ಗೆ ಡಾಕ್ಟ್ರಿಗೆ ಫೋನ್ ಹಚ್ಚೋಣ ಬರ್ರಂದಿದ್ರೆ ಹೋಗಿ ಹೊಂಟಿದ್ದೀವಿ ನೋಡಿರಿ. ಅವ್ರು ಎಂಟು ಗಂಟೆಗೆ ಬಿಜಾಪುರಕ್ಕೆ ಹೋಗೋರಿದ್ರತ್ರಿ, ಅದಕ್ಕೆ ಹೊಂಟಿದ್ವಿ. ನಮ್ಮೂರಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗ್ತೈತೆ ರೀ ಹಾಸ್ಪಿಟಲ. ಬೈಕ್ ಮ್ಯಾಗ ಹೋಗ್ಬೇಕು ರೀ, ಬಸ್ಸಿಂದ ಅನುಕೂಲ ಇಲ್ಲ ರೀ ಅಲ್ಲಿ. ಹೊಂಟಿದ್ದು ನೋಡಿರಿ, ಥಂಡ್ಯಾಗ ರೀ ಸಿಕ್ಕಾಪಟ್ಟೆ ಥಂಡಿ ರೀ ಬೆಳಗ್ಗೆ ಬೆಳಗ್ಗೆ. ಇವತ್ತು ನಮ್ಮ ಚೋಟುನ ಬರ್ತಡೇ ಐತ್ರಿ, ಬರ್ತಡೇಗೆ ಬಾ ಅಂಥೇಳಿ ಅವರು ನಿನ್ನೆನ ಫೋನ್ ಹಚ್ಚಾರ. ನಂದು ಹಿಂಗೆ ಮುಖ ತೊಗೊಂಡು ಹೆಂಗೆ ಹೋಗ್ಲತ್ತೆ, ನಾನು ಆರಾಮಿಲ್ಲ ಅಂತ ಹೇಳಿದೆ ರೀ. ಹಾಸ್ಪಿಟಲ್ಗೆ ಹೊಂಟೀನಿ ನೋಡಿರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತೈತೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿರಿ ನಮ್ಮ ವಿಡಿಯೋನ ನೋಡಿ. ಮತ್ತು ಯಾವುದೇ ಒಂದು ಕಾರಣಕ್ಕೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡಿ ಸ್ನೇಹಿತರೆ. ನಾವು ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ವಿಡಿಯೋನ ಮಾಡ್ತಾಯಿದ್ದೀನಿ. ನಮ್ಮ ಚೋಟುಂದ ಫೋಟೋ ಹಾಕ್ತೀನಿ ನೋಡಿರಿ, ಯಾವ ಥರ ಫೋಟೋ ಶೂಟ್ ಮಾಡ್ಯಾರಿ. ತುಂಬಾ ಕ್ಯೂಟಾಗಿ ಕಾಣ್ತಾ ಇದ್ದಾನೆ ರೀ. ಬರ್ತಡೇಗೆ ಹೋಗೋಕ್ಕಾಗಲಿಲ್ಲ, ಹಾಲಲ್ಲಿ ಇಟ್ಕೊಂಡಾರ ಬಿಜಾಪುರದಾಗ. ತುಂಬಾ ಗ್ರ್ಯಾಂಡಾಗಿ ಬರ್ತಡೇ ಸೆಲೆಬ್ರೇಷನ್ ನಡೆದೈತ್ರಿ. ಆದರೆ ನನ್ನ ಮುಖ ಹಿಂಗಾಗಿ ಮತ್ತು ಹೆಲ್ತ್ ಹಾಳಾಗಿ ನಾನು ಹೋಗಲಿಲ್ಲ ನೋಡಿ.
ಹೋಗಿ ಬಂದೀವಿ ನೋಡಿ ಸ್ನೇಹಿತರೆ. ಇನ್ನ ಆಡ್ಗಳು ಕಾಲಂದ ಕಸ ಹೊಡ್ಬೇಕು. ಕಸ ಹೊಡ್ಕೊ ಮನಿ ಒಳಗಡೆಯಿಂದ ಎಲ್ಲ ಕಸ ಹೊಡ್ಕೊಂಡು ರಂಗೋಲಿ ಕೂಡ ಹಾಕಿನ್ರಿ ಸಿಂಪಲ್ ಆಗಿ. ಹೊಸ್ತಲ್ ಮುಂದೆ ಕೂಡ ರಂಗೋಲಿ ಹಾಕಿದೆ. ಮನೆಯೆಲ್ಲ ಕಸ ಹೊಡ್ಕೊಂಡು ಹಾಗೆ ಹೋಗಿದ್ದೆ ಸ್ನೇಹಿತರೆ. ಬೆಳಗ್ಗೆ ಬೆಳಗ್ಗೆ ಆರು ಆರು ಐವತ್ತು ನಿಮಿಷ ಆಗಿತ್ತ, ನಲ್ವತ್ತೈದು ನಿಮಿಷ ಆಗಿತ್ತು ಅವಾಗ ಹೋಗಿದ್ದೆ. ಯಜಮಾನ್ರ ನಾವು ಮಕ್ಕೊಂಡಿದ್ರೆ ಹಾಗೆ ಹಾಸ್ಗ್ಯಂದು ಎಬ್ಬಿಸ್ಕೊಂಡು ಹೋದಿವ್ರಿ. ಜಳಕ ಅಷ್ಟ ಮಾಡಿದ್ದಾರೆ ನೋಡ್ರಿ. ಎಲ್ಲ ನಿನ್ನೆ ಬುತ್ತಿ ತೊಗೊಂಡು ಬಂದಾರೆ. ಸ್ವಲ್ಪ ವಾಸ ಬರಾಕತ್ತಿದ್ದು ರೀ, ಆಡುಗಳಿಗೆ ಹಾಕಕ್ಕೆ ಬರ್ತೈತಿ ಅಂತ ಹೇಳಿ. ಯಾವುದೂ ವೇಸ್ಟ್ ಆಗಂಗಿಲ್ಲ ರೀ. ಬುತ್ತಿ ತೊಗೊಂಡು ಬಂದಿದ್ದು ಹಿಂಗೆ ಆಡುಗಳಿಗೆ ಮುರಿದು ಹಾಕಕ್ಕೆ ಬರ್ತೈತ್ರಿ. ನಂದು ರೊಟ್ಟಿನ ಹಂಗೆ ಉಳ್ದ ಉಳ್ದಾವ್ರಿ ಇನ್ನ. ನಿನ್ನೆ ಸಂಜೆ ಬಾಂಡೆ ತೊಳೆದಿಟ್ಟಿದ್ದೆ ರೀ. ಭಾಂಡೆ ಒಗ್ಯಾಣ ಮಾಡಿದ್ದಾರಲ್ಲ, ಭಾಂಡೆ ಡಬ್ಬಕ್ಕೆ ಇಲ್ರಿ ಅವನ. ನೀರು ಕಾಸ್ಕೊಂಡಿವ್ರಿ ಒಲೆ ಮ್ಯಾಗ. ಕಟ್ಗೆ ನಿನ್ನೆ ಬೆಳಗ್ಗೆನ ಮುರಿದಿಟ್ಟು ಹೋಗಿದ್ದೆ ರೀ. ಚಹಾ ಮಾಡ್ಕೊಂಡಿವ್ರಿ, ಬೆಲ್ಲ ಹಾಕಿ ಒಂದು ಸ್ವಲ್ಪ ಚಹಾ ಮಾಡಿಕೊಂಡು. ರಾತ್ರಿ ಅಂದ ಸ್ವಲ್ಪ ಪಲ್ಯ ಐತ್ರಿ ಇನ್ನ. ದೇವ್ರ ಪೂಜೆ ಮಾಡ್ಬೇಕು ನಾ ಇನ್ನ. ದೇವ್ರ ಪೂಜೆ ಮಾಡಿಲ್ಲ ರೀ, ನಿನ್ನಿದು ಐತ್ರಿ ಅದು ಪೂಜೆ. ಇನ್ನ ಟೈಮ್ ಭಾಳ ಆಗೈತ್ರಿ, ಎಂಟೂವರೆ ಆಗಿ ಹೋಗೈತಿ ಸ್ನೇಹಿತರೆ. ಬಿಸಿಲು ಬಿದ್ದೈತಿ ನೋಡ್ರಿ, ಕಾಣಕತ್ತೈತ್ರಿ. ಎಂಟೂವರೆ ಆಗಿ ಹೋಗೈತ್ರಿ. ಹಾಸ್ಪಿಟಲ್ಗೆ ಹೋಗಿ ಬಂದು ಹೋಗಿ ಬಂದೆ ರೀ. ಹೇಳ್ತೀನಿ ರೀ ಏನಾಗಿತ್ತು ಏನಿಲ್ಲ. ಹೋಗಿ ಬಂದೆ ನೋಡಿ ಸ್ನೇಹಿತರೆ. ಹೋಗಿ ಬಂದದ ಕಸ ಬ ಇದು ಮಾಡಿದೆ ರೀ. ಇನ್ನು ಆಡುಗಳು ಕಾಲಂದು ಕಸ ಹೊಡ್ಬೇಕು. ಮತ್ತು ಯಜಮಾನ್ರು ಅದಾರ ರೀ. ಇನ್ನು ಸ್ವಲ್ಪ ಚಪಾತಿ ಮಾಡ್ಬೇಕನ್ನತ್ತೀನಿ ರೀ. ರೊಟ್ಟಿ ಭಾಳ ಅದಾವ. ನನಗೆ ರೊಟ್ಟಿ ಆಗ್ತಾವೆ ರೀ. ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ ನೋಡಿರಿ. ವೀಲ್ ತೆಗ್ದೀನಿ ರೀ, ಡ್ರೆಸ್ ಹಾಕ್ಕೊಂಡಿನಿ ರೀ. ಎಲ್ಲ ಕಸ ಹೊಡ್ಕೊಂಡೆ ರೀ. ಡ್ರೆಸ್ ಕಳಿಬೇಕಂದೆ, ಡ್ರೆಸ್ ಕಳಿಬೇಕಂದ್ರೆ ಅನ್ನೋದ್ರಾಗನ ಸ್ವಲ್ಪ ಅವಸರ ಅವಸರ ಕಸ ಹಾಗೆ ಬಿಟ್ಟು ಹೋಗಿದಾರಲ್ಲ, ಕಸ ಹುಡುಗಿದಾರೆ ಮೊದಲ. ಕಸ ಹುಡುಗಿ ನಮ್ದು ಚೋಟುನ್ ಬರ್ತಡೇ ಐತ್ರಿ ಇವತ್ತ. ವಿಶ್ ಮಾಡ್ರಿ ಅವಂದ ಬರ್ತಡೇದು ಇವತ್ತು ನೋಡ್ರಿ ಇಪ್ಪತ್ನಾಲ್ಕನೇ ತಾರೀಕು. ಹ್ಯಾಪಿ ಬರ್ತಡೇ ಚೋಟು, ಚೋಟು ಮುದ್ದು ಮುದ್ದು ಪಾಪು. ಒಂದು ವರ್ಷ ಆಯ್ತು ರೀ, ಕಂಪ್ಲೀಟ್ ಆಯ್ತು ರೀ ನಮ್ಮ ಚೋಟುಗ. ಬರ್ತಡೇಗೆ ಬಾ ನಂತರ ನಂದರೆ ಹೆಲ್ತ್ ಪ್ರಾಬ್ಲಮ್ ಅಲ್ಲಿ ಐತಿ, ಮುಖ ಯಾರಿಗೂ ತೋರಿಸ್ಲಾರ್ದಂಗೆ ಆ ಥರ ಡೇಂಜರ್ ಆಗೈತಿ. ಅದಕ್ಕೆ ನಾನು ಬರಂಗಿಲ್ಲ ಅಂದೆ ರೀ. ನಿನ್ನೆ ಫೋನ್ ಹಚ್ಚಿದ್ರು ನೋಡ್ರಿ. ಎಲ್ಲಿ ಯಾವ ಕಾರ್ಯಕ್ರಮಕ್ಕೂ ಹೋಗಿ ಹೋಗಕ್ಕೆ ಮನ್ಸ ಬರ್ತಾ ಇಲ್ಲ ರೀ. ಯಾಕಂದ್ರೆ ಮುಖಾನೇ ಚೆನ್ನಾಗಿಲ್ಲ ಅಂದ್ರೆ ಮನುಷ್ಯಾಗ ಎಲ್ಲರೂ ನೋಡೋರು ಏನಾಗೈತಪ್ಪ ಏನಾಗೈತಪ್ಪ ಈ ಥರ ಅನ್ನೋ ಹಂಗಾಗ್ಬಿಟ್ಟೈತಿ. ಮೆಡಿಷನು ಸ್ವಲ್ಪ ರಿಯಾಕ್ಷನ್ ಆದಂಗೆ ಆಗ್ಬಿಟ್ಟೈತಿ ಸ್ನೇಹಿತರೆ. ಅದಕ್ಕೆ ಡಾಕ್ಟ್ರ್ ಅಂದ್ರೆ ಅವರು ಸ್ವಲ್ಪ ನೀವು ಮುಖಕ್ಕೆ ಅವರು ಮೆಡಿಷನ್ದು ಮತ್ತು ಬಿಸಿನೀರು ಹಚ್ಚಿ ಮುಖ ತೊಳ್ಕೊಬೇಡ ಅಂದರೆ ನಾನು ಬಿಸಿನೀರನ್ನ ಹಚ್ಕೊಂಡು ಮುಖ ತಕ್ಕೊಂಡಿದ್ದೆ. ಮತ್ತು ಇದು ಬಂಗ್ ಹೋಗಾಕ ಒಂದು ಕ್ರೀಮ್ ಕೊಟ್ಟಾರೆ. ಅದು ಕ್ರೀಮ ನಾನು ಇಲ್ಲಿ ಅಷ್ಟ ಹಚ್ಚಂದಿದ್ರು ಸ್ನೇಹಿತರೆ ಅವರು. ಎಲ್ಲಿ ಬಂಗಿದು ಐತ್ಲೆ ಅಲ್ಲಿ ಅಷ್ಟ ಹಚ್ಚಂದಿದ್ರೆ ನಾನು ತುಂಬ ಹಚ್ಬಿಟ್ಟಿನಿ ರೀ. ಈ ಕಡೆ ಎಲ್ಲ ರ್ಯಾಷಸ್ ಆಗಿಬಿಟ್ಟೈತ್ರಿ. ಅದು ಎಲ್ಲ ಗುಳಿ ಥರ ಎದ್ದು ಮುಖ ಒಂಥರ ಹದ್ ಕಿತ್ತು ಒಗ್ಯಂಗೆ ಆಗಕತ್ತಿತ್ತು ರೀ. ಅಣ್ಣ ಅವ್ರು ಏನಂದಿದ್ರಿ, ಎರಡು ದಿನ ಬಿಟ್ಟು ಎರಡು ಅಥವಾ ಮೂರು ದಿನ ಬಿಟ್ಟು ಬಂದು ಬಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗ್ರಿ ಅಂದಿದ್ರಿ. ನಮಗೆ ಹೋಗೋಕೆ ಆಗಿಲ್ಲ ಸ್ನೇಹಿತರೆ, ಹೋಗೇ ಇಲ್ಲ ನಾನು. ಅದೇ ಭಯಾಕತ್ರ ನಾವು ಹೇಳೋದು ಒಂದು ಆಗ್ತೈತಿ, ನೀವು ಮಾಡೋದು ಒಂದು ಆಗ್ತೈತಿ. ಆ ಥರ ಆಗೇ ನಿಮ್ಗೆ ಸೈಡ್ ಎಫೆಕ್ಟ್ ಆದಂಗೆ ಆಗೈತಿ. ಇದು ಏನು ಆಗಂಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಇಂಜೆಕ್ಷನ್ ಕೊಡ್ತೀನಿ, ಮತ್ತು ಇನ್ನೊಂದು ಎರಡು ದಿನ ಮೂರು ದಿನ ಬಿಟ್ಟು ಬರ್ರಿ. ಬಂದು ನನಗೆ ಬೇದ್ರೆ ಅವರು ಅವರು ನಿಮ್ಮ ಯಜಮಾನ್ರು ಗಾಡಿ ಹೊಡ್ಯಕ್ಕೆ ಹೋದ್ರೆ ಏನಾಯ್ತು ರೀ, ಮನ್ಯಾಗ ಬೈಕ್ ಇರ್ತೈತಿಲ್ರಿ, ಯಾರನ್ನಾರ ಕರ್ಕೊಂಡು ಬಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗ್ಬೇಕಿಲ್ರಿ ಅಂತ ನೀವು ಅನ್ನಕತ್ರಿ ಅನ್ನತನ ಆಯ್ತು ರೀ, ಮತ್ತು ಬರ್ತೀನ ರೀ, ಹಾಗೆ ಬಂದು ಮಾಡಿಸ್ಕೊಂಡು ಹೋಗ್ತೀನ ತಂದೆ. ನಾ ಭಾಳ ಅಷ್ಟೇನು ಇದು ಮಾಡ್ಕೊಳಕ್ಕೆ ಹೋಗಬೇಡಮ್ಮ, ನಿನ್ಗೇನು ಆಗಂಗಿಲ್ಲ, ಭಾಳ ಟೆನ್ಷನ್ ತಗೋತೀಯ ನೀನು, ಏನೂ ಆಗಂಗಿಲ್ಲ, ನನ್ನ ಮಗಳತ್ತೆ ನಿನ್ಗೆ ಇಷ್ಟು ಕಾಳಜಿ ಮಾಡಕ್ಕೆ ಹೇಳಾಕತ್ತೀನೋ, ಯಾಕೆ ಹೆಲ್ತದ ಬಗ್ಗೆ ಭಾಳ ಸಿಕ್ಕಾಪಟ್ಟೆ ನೀನು ಟೆನ್ಷನ್ ತೊಗೊಳಕತ್ತಿದ್ದೆ, ಏನು ಆಗಂಗಿಲ್ಲ, ಯಾರಿಗೆ ಎಲ್ಲರಿಗೂ ಒಂದೊಂದು ಪ್ರಾಬ್ಲಮ್ ಇರೋದನ್ನು ಅದನ್ನು ಭಾಳ ಸೀರಿಯಸ್ ಆಗಿ ತೊಗೊಂಡೆ ಅಂದ್ರೆ ನಿನಗೆ ಸೈಡ್ ಎಫೆಕ್ಟ್ ಆಗಿ ಅದನ್ನು ಎಫೆಕ್ಟ್ ಆಗ್ತೈತಿ. ಊಟ ಸೇರಂಗಿಲ್ಲ, ಊಟ ಸೇರ್ತಿದ್ದಿಲ್ಲ ಸ್ನೇಹಿತರೆ ಭಾಳ. ಸ್ವಲ್ಪ ಎರಡು ದಿನ ಆಯಿತು ಸೇಬು ಹಣ್ಣು ತಿನ್ನೋದು ಅದು ಮಾಡತ್ತ ನಾನು ಸ್ವಲ್ಪ ಕಂಟ್ರೋಲ್ ಬಂದೈತ್ರಿ. ಈಗ ಊಟ ಸೇರಾಕ್ತೈತ್ರಿ ಅಂತಂದೆ ಸರ, ಊಟ ಸೇರಾಗ್ತವ ಸ್ವಲ್ಪ ಸ್ವಲ್ಪ ಏಜ್ ಆದವ್ರು ಅದಾರೆ, ಊಟ ಸೇರಾಗ್ತೈತ್ರಿ ಅಂತಂದೆ. ನಾನು ನೋಡವ ಒಂದೊಂದೇ ಪ್ರಾಬ್ಲಮ್ ಒಂದೊಂದು ಸಲ ಒಮ್ಮೆಮ್ಮೆ ಕಂಟ್ರೋಲ್ ಆಗೋವು, ನೀನು ಭಾಳ ಸಿಕ್ಕಾಪಟ್ಟೆ ಇದೆ, ಅದನ್ನು ಒಮ್ಮೆ ಕಂಟ್ರೋಲ್ ಮಾಡೋಕ್ಕಾಗಂಗಿಲ್ಲ, ಜಾಸ್ತಿ ಭಾಳ ಐತೆ ಅಂತ ಅಂದ್ಕೊಂಡು ಅದನ್ನು ಭಾಳ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ, ಯಾವುದನ್ನು ಜಾಸ್ತಿ ತಲೆಗೆ ಹಚ್ಕೊಳಕ್ಕೆ ಹೋಗಬೇಡ ಅಂತ ಹೇಳಿದ್ರಿ. ಎಷ್ಟೊತ್ತನ ಹೇಳಿದ್ರಿ ಟೈಮ್ ಕೊಟ್ಟು. ಯಾರು ಹೇಳ್ತಾರೆ ಆ ಥರ? ಅವರು ಒಬ್ಬೊಬ್ರು ಅಮೌಂಟ್ ತೊಗೊಂಡು ಡಾಕ್ಟ್ರ್ ಅದಾರಂದ್ರೆ ಅವ್ರದ್ದು ಅವ್ರದ್ದು ಏನು ಇರ್ತೈತೆ ಅಷ್ಟೇ ಕರ್ತವ್ಯ ಹೇಳ್ತಾರೆ. ಇವ್ರ ಮನಸ್ಸಲ್ಲೇ ಎಲ್ಲ ಎಲ್ಲ ಥರ ಹೇಳಿದ್ರಿ. ಮತ್ತು ಅವ್ರ ಸೊಸಿನ ಕರೆದು ಕೇಳಿದ್ರು, ಮತ್ತೆ ಏನು ಪ್ರಾಬ್ಲಮ್ ಐತೆ ಅಂತ ಕೇಳೋವಿಗೆ ಅಂತ ಅನ್ನಕತ್ರೆ ಏನಿಲ್ಲ ರೀ ಅಂತಂದೆ. ಇದು ಹೊಂಟೈತೆ ಅಂತಂದ್ರೆ ಅವರು ನಮಗೂ ನಿಮಗೂ ಕಾಣ್ತಿರ್ಬೋದು ಅನಿಸ್ತೈತೆ ನೋಡಿರಿ. ಮಧ್ಯೆ ಮಧ್ಯೆ ಮ್ಯಾ ಬೆಳಗ್ಗೆ ಬೆಳಗ್ಗೆ ಬೆಳಗಾಗೈತ್ರಲ್ಲ ಅಂತ ಅನ್ನಕತ್ರಿ ಅಷ್ಟೇ. ಕಡಿಮೆ ಆಗ್ತೈತೆ ಅಮ್ಮ, ಕಡಿಮೆ ಆಗ್ತೈತಿ, ನಿನಗೆ ಜಾಸ್ತಿ ಹೀಟ್ ಐತಿ, ಅದು ಹೀಟ್ ಕಂಟ್ರೋಲ್ ಆಯ್ತಂದ್ರೆ ನೀನು ಯಾವುದೂ ನಿನಗೆ ಪ್ರಾಬ್ಲಮ್ ಇಲ್ಲ, ಅದು ಒಂದೇ ಅಷ್ಟೈತಿ, ನಿನ್ನ ವೇಟ್ ಅಷ್ಟು ಇದು ಆಗೈತಿ, ಬ್ಲಡ್ ತನ್ ತಾನಾಗೇನೆ ಆಗ್ತೈತಿ, ನೀನು ಚೆನ್ನಾಗಿ ನೀರು ಕುಡಿ, ಚೆನ್ನಾಗಿ ಊಟ ಮಾಡು, ಹಣ್ಣು ಹಂಪಲು ತಿನ್ನು, ಕಾಯಿಪಲ್ಲೆ ತಿನ್ನು ಅಂತಂದರೆ ತಿನ್ನ ತಿಂದರೆ. ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಬಂದಿನಲ್ಲ ಸ್ನೇಹಿತರೆ, ಅದು ಆರ್ಗ್ಯಾನಿಕ್ದ ಅಲ್ಲ ರೀ, ಅವ್ರ ಮನ್ಯಾಗ ಒಂದು ಸ್ವಲ್ಪ ಕೊಟ್ರಿ, ಬ್ಲ್ಯಾಕ್ ಕಲರ್ ಇರ್ತೈತ್ರಿ, ಭಾಳ ಸ್ವೀಟ್, ಅಷ್ಟು ಶ ಚಲೋ ಐತ್ರಿ ಅದು ಒಂಥರ. ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಸಿಗ್ತೈತತ್ರಿ ಅದು. ನಮಗೆ ನೋಡ್ರಿ ಎಷ್ಟು ಮೋಸ ಮಾಡ್ತಾರೆ ಅಂಗಡಿಯವರು. ನಾನು ಆರ್ಗ್ಯ ನಾನು ನೋಡೇ ಇಲ್ಲ ರೀ ಆರ್ಗ್ಯಾನಿಕ್ ಬೆಲ್ಲ. ನಾನು ಇದೇ ಥರ ಬೆಲ್ಲ ಕೇಳಿದರೆ ಕೇಳೋಣ ಕೊಟ್ಬಿಟ್ರಿ ಅವ್ರು ಆ ಥರ ಕೊಡೋಣ. ನಾನು ತೊಗೊಂಡು ಬಂದೀನಿ ರೀ ಸರ, ಈಗ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡು ಬಂದೇನೆ ಮಾಡತ್ತೀನಿ ಅಂತ ಅಂದರೆ ಕು ಅದ್ರೊಳಗನ ಕುದಿಸಿ ಕುಡಿಯಾಕತ್ತೀನಿ ಅಂದೆ. ಎಂಥದೈತಮ್ಮ ಅಂತಂದರೆ ನಾ ಇನ್ನು ಬೆಲ್ಲದ ಟೈಪ್ ಐತ್ರಿ ಅದು, ಚಕ್ ಬೆಲ್ಲದ ಥರನ ಐತಿ ಅಂತಂದೆ ರೀ. ಇಲ್ಲ ಈ ಥರ ಐತೆನ ಅಂತೇಳಿ ತಮ್ಮ ಮನ್ಯಾಗ ಇತ್ತರಿ ತೋರಿಸ್ರಿ ಅವರು, ಇದು ಅಲ್ಲ ಅಂತಂದ್ರೆ. ಮತ್ತು ಇನ್ನೊಂದು ಏನಂದ್ರೆ ಸ್ನೇಹಿತರೆ, ನಾನು ಆ ಮೆಡಿಷನ್ ಜೊತೆ ಆಕಳ್ದು ಜವಾ ಇದು ಜವಾರಿ ಆಕಳ್ದು ತುಪ್ಪ ಹಾಕಿ ಅದ್ರೊಳಗೆ ಮೆಡಿಷನ್ನ ತೊಗೋಬೇಕಂತೈತೈತಿ. ಅದು ಒಂದು ತಪ್ಪು ಮಾಡೀನ್ರಿ, ಅದು ಸಿಕ್ಕಿಲ್ಲ ಸ್ನೇಹಿತರೆ, ಎಲ್ಲಿ ಸಿಗ್ತಾ ಇಲ್ಲ. ಒಂದು ಕೆ ಜಿಗೆ ಮೂರು ಸಾವಿರ ರೂಪಾಯಿ ಐತೈತ್ರಿ ಅದು, ಮೂರು ಸಾವಿರ ಐತೈತ್ರಿ ಅದ್ರದ್ದು ರೇಟ, ಮೂರು ಸಾವಿರ ಐತಿ, ಅದು ಎಲ್ಲಿ ಸಿಗ್ತಾ ಇಲ್ಲ ಅಂತಂದು ನೀವು ಮಾಡೋ ತಪ್ಪಿಗೆ ನಾನು ಹೊಣೆ ಆಗೋಕ್ಕಾಗ ಸಾಧ್ಯ ಇಲ್ಲ. ನಾವು ಹೆಂಗೆ ಹೇಳ್ತೀವೋ ಆ ಥರ ಮೆಡಿಷನ್ ತೊಗೋದು, ಆ ಥರ ಊಟ ಮಾಡೋದು, ಆ ಥರ ಇರ್ಬೇಕು ನೀವು. ಯಾವುದು ತಲೆ ಜಾಸ್ತಿ ನಿಮ್ಮ ತಲೆ ಟೆನ್ಷನ್ದಿಂದನ ಈ ಥರ ನಿಮ್ದು ಎಫೆಕ್ಟ್ ಆಗ್ಲತ್ತೈತಿ, ಇದನ್ನೆಲ್ಲ ಬಿಟ್ಟು ಬಿಡ್ರಿ. ಏನಾಗ್ತೈತೆ ಆಗಲಿ, ನನ್ನ ನನ್ನ ಹತ್ರ ಬಂದಿರಲ್ಲ ನೀವು, ಎಲ್ಲ ಎಲ್ಲ ಕಡೆ ಆಗೈತಿ ಸ್ನೇಹಿತರೆ, ನನಗೆ ಹಾಸ್ಪಿಟಲ್ಗಳು ಎಲ್ಲ ಆಗೈತಿ. ಲಾಸ್ಟಲ್ಲಿ ಇಲ್ಲಿ ಹೋಗಿದ್ದೀವಿ ಅಂದ್ರೆ ಅವರು ನನ್ನ ತಂದೆ ಸಮ ಆಗಿ ನನ್ಗೆ ಹೇಳ್ತಾ ಇದ್ದಾರಂದ್ರೆ ಒಂದು ಸ್ವಲ್ಪನಾದರೂ ದೇವರು ಅವರ ವಿಶ್ವಾಸಲೇ ನನಗೆ ಎಷ್ಟು ಮೆಡಿಷನ್ ಕೊಡತ್ತಾರಲ್ಲ, ಆ ವಿಶ್ವಾಸ ದೇವ್ರು ನನ್ಗೆ ಅವ್ರ ವಿಶ್ವಾಸನ ಉಳಿಸ್ಕೋಬೇಕು. ನನಗೆ ಚೆನ್ನಾಗಾದ್ರೆ ಅಷ್ಟೇ ಸಾಕು ನೋಡಿ. ಅವತ್ತೇ ಅಂದು ಬಂದೀನಿ ರೀ, ನಾನು ಎಲ್ಲ ಕಡೆ ಆಗೈತೆ ನಂದು ಈ ಟೆನ್ಷನ್ ಬಗ್ಗೆ, ಟೆನ್ಷನ್ ದಶಿಂದ ಎಲ್ಲ ಕಡೆ ಆಗೈತಿ, ಎಲ್ಲ ಕಡೆ ಪ್ರಾಬ್ಲಮ್ ಸೈಡ್ ಎಫೆಕ್ಟ್ನ ಆಗ್ಯಾವ ಜಾಸ್ತಿ. ನನಗೆ ಮೆಡಿಷನ್ ತೊಗೊಂಡು ಸೈಡ್ ಎಫೆಕ್ಟ್ ಆಗಿ ಇದು ಹಂಗೆ ಆಯ್ತಲ್ಲ ಅಂತ ಅಂದ್ಕೊಂಡು ಇವತ್ತು ಬೆಳಗ್ಗಿನ ನಮ್ಮ ಯಜಮಾನ್ರು ಕರ್ಕೊಂಡು ಹೋದ್ರು ಸ್ನೇಹಿತರೆ. ಎಷ್ಟು ತಂಡ್ಯಾಗ ಹೋಗಿದ್ದೀರೋ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ತಂಡ್ಯಾಗ ಹೋದಿವ್ರಿ. ಅನ್ನಕತ್ರವರು ಜಾಸ್ತಿ ನೀರು ಕುಡೀರಿ ತ ಮತ್ತು ಮುಖಕ್ಕೆ ನೀವು ಇವಾಗ ಇದು ಆಗಬೇಕಾದ್ರೆ ಜಾಸ್ತಿ ನಾವು ಹೀಟ್ ಕಡಿಮೆ ಆಗ್ಲಕ್ಕ ಕೊಟ್ಟಿರ್ತೀವಿ, ನೀವು ಯಾವುದು ಹೀಟ್ ದಿನಸ ತಿನ್ನಕ್ಕೆ ಹೋಗ್ಬೇಡ್ರಿ ಅಂತಂದ್ರೆ. ನಾನು ತಿಂತಾ ಇಲ್ಲ ಅಂದರೂ ಕೂಡ ಹೆಂಗಂದ್ರೆ ರೀ, ನಾನು ಮಧ್ಯಾಹ್ನ ಟೈಮ ಊಟ ಮಾಡ್ತಾಯಿಲ್ಲ ಸ್ನೇಹಿತರೆ. ಈ ಮಧ್ಯಾಹ್ನ ಟೈಮ್ ಇನ್ನೊಂದು ಟೈ ಇನ್ನೊಂದು ಔಷಧ ಐತಿ, ಆ ಔಷಧ ಕೂಡ ತೊಗೊಂಡಿಲ್ಲ ನಾನು. ಅದನ್ನೇನು ಹೇಳಲಿಲ್ಲ ಅವರಿಗೆ, ಮತ್ತು ಹೇಳಿದ್ರೆ ಮತ್ತೆ ಬೈತಾರೆ ಅಂತೇಳಿ. ಈ ಥರ ಇರ್ತೈತೆ ನೋಡಿರಿ ನಮ್ಮ ಕೆಲ್ಸದ ಬಿಜಿ ಒಳಗೆ ನಾವು ತೊಗೊಳಿಕಂದ್ರೆ ಡಾಕ್ಟ್ರ್ ಮ್ಯಾಗ ಹಾಕೋದಾಗ್ತೈತ್ರಿ. ನಾವೊಂದು ಮಾಡೋದು ತಪ್ಪನ್ನ ಅವ್ರ ಮ್ಯಾಗ ಹಾಕಿದ್ರೆ ಏನೂ ನಡೆಯಂಗಿಲ್ಲ. ಅದಕ್ಕೆ ರೀ ಯಾರೂ ನನ್ನ ಥರ ಆಗಕ್ಕೆ ಹೋಗ್ಬೇಡ್ರಿ. ಏನು ಹೇಳ್ತಾರೆ ಅದನ್ನು ನೀ ನೀಟಾಗಿ ತಗೊಂಡು ಅವರು ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ಅವ್ರು ಏನು ಹೇಳ್ತಾರಲ್ಲ ಆ ಸೊಲ್ಯೂಷನ್ ಚೆನ್ನಾಗಿ ಉಪಯೋಗ ಮಾಡ್ಕೋಬೇಕು ನೋಡಿರಿ. ಬರ್ರಿ ಸ್ನೇಹಿತರೆ, ಚಪಾತಿ ಮಾಡ್ತೀನಿ ರೀ ಅವ್ರಿಗೆ ಒಂದು ಐದಾರು ಚಪಾತಿ ಮಾಡ್ತೀನಿ ರೀ. ಮತ್ತು ಅಚ್ಚಿ ಕಡೆ ಒಂದು ಸ್ವಲ್ಪ ಕಾಯಿಪಲ್ಲೆ ಹಚ್ಬೇಕಂತೇಳಿ ಅದಾರ್ಲೆ ಮನ್ಯಾಗ ಇವತ್ತು ರೀ. ಸ್ವಲ್ಪ ನನ್ಗೆ ಅದನ್ನು ನೆಲ ಮಿದು ಮಾಡಿಕೊಡ್ರಿ, ಸ್ವಲ್ಪ ಬೀಜ ಹಾಕ್ತೇನೆ, ಮೆಂತ್ಯ ಬೀಜ ಮತ್ತು ಇನ್ನೊಂದು ಹರಿ ಪಲ್ಯ ಬೀಜ, ರಾಜಗೇರಿ ಪಲ್ಯ ಬೀಜ ಸ್ವಲ್ಪ ಹಾಕ್ತೀನಿ ರೀ. ನನಗೆ ಯಾವಾಗಾದ್ರೂ ಒಂದು ಸ್ವಲ್ಪ ಕಾಯಿಪಲ್ಯ ತಿನ್ನಕ್ಕೆ ಬರ್ತೈತಿ. ಮತ್ತು ಇನ್ನೊಂದು ಸ್ವಲ್ಪ ಬೆಂಡೆಕಾಯಿ ಬೀಜ ತೊಗೊಂಬಂದಿದ್ದಾರಲ್ಲ, ಅದು ಒಂದು ಸ್ವಲ್ಪ ಹಾಕ್ತೀನಿ ರೀ. ಈಗ ಬ್ಯಾಸ್ಗಿನ ಬ್ಯಾಸ್ಗೆ ತನಕ ಮತ್ತು ನನ್ನ ಕಾಯಿಪಲ್ಯ ತಗೋ ಆಗ್ತೈತಿ ಅನ್ನಕತ್ತೀನಿ ರೀ. ಇನ್ನೊಂದು ಏನಂದೆ ನಾನು, ಕೋಳಿ ತೊಗೋತೀನಿ ರೀ ಕೋಳಿಗೆ ಅಂತಂದೆ. ಈಗ ಬೇಡ ನಿನಗೆ ಮೊದಲೇ ಇದು ಮಾಡ್ಕೊಳತ್ತಿ, ಇದು ಯಾವಾಗ ಕಂಟ್ರೋಲ್ ಮಾಡ್ತೀಯ, ಬ್ಯಾಸ್ಗಿಗೆ ತೊಗೊಳಕತ್ತೇನಾದ್ರೆ ಕೋಳಿ ಮನೆ ಮಾಡಿಟ್ಟಿದ್ದೀವಿ, ತೊಗೊಂಡು ಸಾಕಬೇಕು ಅಂತ ನಾನು ಅನ್ಕೊಂಡೇನಿ. ಅವ್ರು ಹಂಗೆ ಅನ್ನಾಗತ್ರಿ, ಬಿಟ್ಟು ಬಿಡ್ತೀನಿ ರೀ. ಯಾವ್ದು ಹೇಳಿದ್ರು ನನ್ನ ತಲ್ಯಾಗ ಒಂದೊಂದು ಸಲ ಕೇಳ್ಕೊಳಂಗಿಲ್ಲ, ಅದಕ್ಕೆ ಬೇಸ್ಕೊತೀನಿ ರೀ. ಗ್ಯಾಸ್ ರಿಪೇರಿ ಮಾಡೋರು, ಒಲೆ ರಿಪೇರಿ ಮಾಡೋರು ಬಂದ್ರೆ ಅದಕ್ಕೆ ವಿಡಿಯೋನ ಕಟ್ ಮಾಡಿದೆ ನೋಡಿ ಸ್ನೇಹಿತರೆ. ಔಷಧ ನೋಡ್ರಿ ಹೆಂಗೆ ಇಟ್ಟಿನಿ ಎಲ್ಲ. ಚಪಾತಿ ಒಟ್ಟು ಆರಾಕಿನ್ರಿ, ಒಂದು ಸ್ವಲ್ಪ ಆಡಿಗೆ ಮುರಿದು ಹಾಕ್ಬೇಕು ಅವನು. ಯಜಮಾನ್ರು ಹೋಗ್ಯಾರ ಹೊರಗೆ, ಅಂಗಡಿ ಇನ್ನೂ ತೆರೆದಿಲ್ಲ ರೀ. ಭಾಳ ಅಂಗಡಿ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋ ಬೇಡ ಅನ್ನಕತ್ತಾರ ನಮ್ಮ ಮನ್ಯಾಗ ರೀ. ನೀನು ಆರೋಗ್ಯದಿಂದ ಇರು, ನೀ ಎಷ್ಟು ಆರೋಗ್ಯ ಇರ್ತೀನ ನಿನಗೆ ಚಲೋ ಐತಿ, ನಾವು ಹಾ ಮಾಡಿದ್ದೆಲ್ಲ ನಿನ್ನ ಮೆಡಿಸಿನ್ಗೆ ಹಾಕೋದಾಗ್ತೈತಿ. ಎಷ್ಟು ಕಷ್ಟಪಟ್ಟು ಮಾಡ್ರು ಇದನ್ನು ಒಂದು ತುತ್ತು ಅನ್ನ ತಿನ್ನಾಕ ಮಾಡಿರ್ತೀವಿ, ಅದನ್ನು ನಾನು ತಿನ್ನಾಕ ನಿನಗೆ ಆರೋಗ್ಯ ಚೆನ್ನಾಗಿಲ್ಲ ಅಂದ, ಚೆನ್ನಾಗಿ ಉಳಿತಾ ಇಲ್ಲ ಅಂದಾಗ ಅದನ್ನು ತೊಗೊಂಡು ಏನು ಮಾಡ್ತೀಯ ಅಂತ ಈ ಥರ ಅಂತಾರೆ. ನನ್ನ ನೋಡಿ ಯಾವುದಾದ್ರೂ ಆಗ್ತೈತೆ ಅಂದ್ಕೊಂಡು ಹೋಗ್ತೀವಿ ರೀ, ಮಾಡ್ತೀನಿ ರೀ ನಾನು. ನನ್ನ ಮಕ್ಕಳು ಕೂಡ ಆರಾಮದಾರ ಸ್ನೇಹಿತರೆ. ಮಗ ಕೂಡ ಆರಾಮದಾನಂತ ನೀನೇ ಸರಿಗೆ ಫೋನ್ ಹಚ್ಚಿ ಕೇಳಿದೆ, ಆರಾಮದಾನ್ರಿ. ಇಪ್ಪತ್ತಕ್ಕೆ ಹತ್ತೊಂಬತ್ತು ಮಾರ್ಕಸ್ ತೊಗೊಂಡಾನ, ಎಷ್ಟು ನೀಟಾಗಿ ಬರ್ಯಾಕತ್ತಾನ. ನೀವು ನಿಮ್ಮ ಮೊದ್ಲು ಮಗ ನಿಮ್ಮ ಮಗ ಹೆಂಗಿದ್ದ ಈಗ ಹೆಂಗಾಗ್ಯಾನು ನಿಮ್ಗೆ ಗೊತ್ತಾಗ್ತೈತ್ರಿ ಅಂತಂದ್ರಿ. ಖುಷಿ ಆಯ್ತು ರೀ ಅದು ಒಂದು ಮಕ್ಕಳ ಬಗ್ಗೆ ಕೇಳೋಣ. ದೊಡ್ಡವಂದಂತರೂ ಹಾಸ್ಟೆಲ್ ಅವಂದು ಸ್ವಲ್ಪ ಹಾಸ್ಟೆಲ್ದಾಗ ಪ್ರಾಬ್ಲಮ್ ಆಗಾಕತ್ತೈತ್ರಿ ಊಟಿದ್ದು. ಆದ್ರೆ ಇರ್ಲಿ ಬಿಡ್ರಿ, ಮಕ್ಕಳು ಸಾಲಿ ಕಲ್ತ್ರೆ ಸಾಕ್ರಿ, ಹಾಸ್ಟೆಲ್ದಾಗ ಹೆಂಗೆ ಯಾಕೆ ಇರೋಲ್ಲಕ್ರೆ ಅದು ಆಗ್ಬಿಟ್ಟೈತೆ ನೋಡ್ರಿ.
ಗ್ಯಾಸ್ ರಿಪೇರಿ ಮಾಡೋ ಒಂದೊಂದು ಸೌಂಡ್ ಬರಾಕತ್ತೈತ್ರಿ ಹೊರಗೆ. ಬರ್ರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ರೀ. ಟೈಮ್ ಹೋಗ್ತಾ ಇದೆ ರೀ, ಹಾಗೆ ಟೈಮ್ ಹೋಗಿದ್ದಾಗ ಗೊತ್ತಾಗಂಗಿಲ್ಲ ರೀ. ಬ್ಲೌಸ ನಿನ್ನಿದು ಅರ್ಧನ ಉಳ್ಸೀನಿ, ಇವತ್ತು ಎಷ್ಟೊತ್ತಿದ್ರು ಆ ಬ್ಲೌಸ ಸೀರೆ ಕೊಡ್ಬೇಕು ರೀ ಅವ್ರಿಗೆ. ಅದನ್ನು ಭಾಳ ತಲೆ ಕೆಡ್ಸ್ಕೊಂಗಿಲ್ಲ. ನಮ್ಮ ಮನ್ಯಾನವ್ರು ಹೋಗೋ ಮಟ್ಟ ಏನೂ ಬಟ್ಟೆ ಸ್ಟಿಚ್ ಮಾಡಂಗಿಲ್ಲ ರೀ. ಮಾಡಂಗಿಲ್ಲ ಅಂತ ಹೇಳಿ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಮಾ ಅದನ್ನ ಕೆಲಸ ಮಾಡಿ ಮತ್ತು ಅವ್ರಿಗೆ ತೊಂದರೆ ಕೊಡಾಕತ್ತೀನಿ ನೋಡ್ರಿ ನಾನು. ನೋಡಿ ನಮ್ಮ ತೋಟದಾಗ ಮತ್ತೆ ಕಾಯಿಪಲ್ಲೆ ಆಗ್ಯಾವ್ರಿ. ಮೆಣಸಿನ್ಕಾಯಿ ಹರಿದಿವ್ರಿ ಈಗ, ಟಮಾಟಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ನೋಡ್ರಿ. ಮತ್ತ ಇಷ್ಟ ನೆಲನ ರೆಡಿ ಮಾಡ್ಯಾರಿ ಏನಾದರೂ ಕಾಯಿಪಲ್ಲೆ ಹಾಕ್ಲಕ್ಕ. ಏನ್ ಮಾಡತ್ತೀರಿ ನೋಡ್ರಿ, ತೆಂಗಿನಕಾಯಿ ಎಳ್ನೀರು ಕುಡಿಯಾಕತ್ತಾರ್ರಿ. ತುಡು ಮಾಡಿ ತೆಂಗಿನಕಾಯಿ ನೀರು ಕುಡಿಯತ್ತಾರ. ಹೆಂಗ್ ಕೂತಾರ ನೋಡ್ರಿ, ಗಣಪತಿ ಕೂತಂಗ. ಫಸ್ಟು ಅಡ್ಡ್ಯಾರಿ, ಸುಸ್ತಾದಂಗ ಆಗೈತಿ, ಎಳ್ನೀರು ಕಡ್ದಾರಿ ನನ್ಗೊಂದು ಅವ್ರಿಗೊಂದು. ಶಾನೆ ಭಾಳ ಅದಾರಿ ನಮ್ಮ ಯಜಮಾನ್ರು. ನೋಡ್ರಿ ನಮ್ಮ ಆಡುಗಳಿಗೆ ಮೇವು ಆಗೈತಿ, ಅವ್ರಿಗೆ ಬೆಳಿ ಮ್ಯಾಗ ಮ್ಯಾಳ್ಗಿ ಏರಾಕತ್ತೈತಿ. ಕುಡೀರಿ ನೀವು ಮೊದಲು, ಕುಡಿತ ಕುಡಿತೀನಿ ಆಮೇಲೆ. ಎಳ್ನೀರ್ ಕಡ್ದಾರಿ. ಇದೊಂದ್ ಪರ್ಕಿ ಕಡಿಬೇಕು ನೋಡಿ, ಇದನ್ನ ಎಳ್ ಬೀಳಾಕತ್ಬಿಟ್ಟೈತಿ. ಮಾಡುಗಳಿಗೆ ಚಜ್ಜಿ ಮೇವ, ನಮಗ ಕಾಯಿಪಲ್ಲೆ. ಇಷ್ಟ ಜಾಗದಾಗ ಇಷ್ಟೆಲ್ಲ ಕಾಯಿಪಲ್ಲೆ ವೆರೈಟಿ ಬೆಳಿತು. ಹೊಲ ಇದ್ದವ್ರು ಬರೇ ಕಬ್ಬು ಬಿತ್ತಾರೆ, ಕೊಂಡ್ಕೊಂಡ್ ಬರ್ತಾರೆ. ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬಿಡಾತು. ಈ ಕಡೆ ಹಚ್ಬಿಟ್ರೆ ಚಜ್ಜಿ ಮೇವು ಚಲೋ ಆಗ್ತೈತೆ ಆಡುಗಳಿಗೆ. ಹಸನ್ ಮಾಡ್ಬೇಕು ಈ ಸಲ, ಮಾ ಬ್ಯಾಸಿಗ್ಯಾಗ ಹಸನ್ ಮಾಡ್ಬೇಕು ಒಟ್ಟು. ಅವ್ರಿಕೆ ಹೂ ಬಿಡಾತೈತಿ ಗಿಡ,
ಕಾಯಿ ನೋಡಿ.
ಕಾಯಾಗ್ಯಾವ ಗಿಡ. ಈ ಕಡೆ ಜೋತ್ ಬೀಳತೈತೆ ತಳಗ್ ಬಾಳ್. ಬೆಳ್ಳುಳ್ಳಿ ಕಸ ತೆಗಿಬೇಕು, ಕಸ ಬಂದೈತಿ. ತೆಂಗಿನಕಾಯಿ ಹೆಂಗ್ ಸುಲ್ಯಾಕತ್ತಾರ ನೋಡ್ರಿ. ಇದು ಹೆಂಟಿ ಹೆಂಟಿ ಹೆಂಗ್ ಹೊಡಿದೈತಿ, ತಾನ ಹೊಡಿತೈತೆ ಇದು ಒಟ್ಟು.
ಬಿಸಿಲು ಯಾವಾಗ?
ಎರಡ್ ದಿನ ಬೇಕಂಗಂದ್ರ ಪೂರಾ ಬಿಸಿಲು ಆಗ್ಬೇಕು. ಎರಡ್ ಮೊನ್ನಿಲ್ಲ ಮೊನ್ನೆ ಹರ್ಕೊಂಡು ಮೆಣಸಿನ್ಕಾಯಿ, ಮತ್ತ್ ಇವತ್ತು ಮತ್ತೆ ಬೇಷ ಸಿಕ್ಕಾವ ಅರ್ಧ ಬುಟ್ಟ್ಯಾಗ. ಮೆಣಸಿನ ಗಿಡ ಬೀಜ ಒಗಿಬೇಕು, ಮತ್ತೆ ಅದನ್ನ ಸ್ವಚ್ಛ ಆಗ್ತೈತಿ ಹೊಳ್ಳಿ. ಅದು ಪುಂಡಿ ಪಲ್ಯ ಗಿಡದ ಮ್ಯಾಗ ನೋಡ್ ಅವ್ರಿಕೆ ಬೆಳೆ ಹಂಗ ಬಿ ಹೂ ಬಿಡಾಕ್ತೈತೆ ಅಲ್ಲಿ. ಈ ಚಜ್ಜಿ ಮೇವು ದಮ್ ಭಾಳ ಆಗೈತಿ, ಕಡಿಬೇಕು ಇದನ್ನ. ಅಷ್ಟು ಗರಿ ತೆಗೆದ್ಬಿಟ್ಟೈತಿ. ಬರ್ರಿ ಎಳ್ನೀರ್ ಕುಡಿತೀನ್ರಿ ನಾನು. ಎಳ್ನೀರ ಎಳೆಯ ಎಳೆಯ ನೀರು ಕುಡಿಯೋಣ ಬನ್ನಿ ಸ್ನೇಹಿತರೆ ನಮ್ಮ ತೋಟಕ್ಕ.
ಬ್ಯಾಕ್ ಕ್ಯಾಮ್ರಾ ಹೋಗೈತಿ ನನ್ನ ಮೊಬೈಲ್, ಏನು ಕ್ಲಿಯರ್ ಕಾಣುವಲ್ಲಾಗೈತಿ ಮೊಬೈಲ್. ಮೊಬೈಲ್ನ ಬಾದಾಗಿ
ಹೌದು ಹೌದು, ಜಾಸ್ತಿ ಸ್ಟ್ರಾಂಗ್.
ಬ್ಯಾಸ್ಗಿಗೆ ತೊಗೊಂಬರ್ತಾರತ್ರಿ ಮೊಬೈಲ್. ಹನ್ನೊಂದು ಸಾವಿರ ರೂಪಾಯ್ದ ತಂದಾನ ಐಫೋನು ನಾಗೇಶ. ಅವನ ಮೊಬೈಲ್ ಹನ್ನೊಂದು ಸಾವಿರ ಸೆಕೆಂಡ್ ಹ್ಯಾಂಡ್. ಐಫೋನ್ ತೊಗೊಂಡ್ರೆ ಚಲೋ ಆಗ್ತೈತಿಲ್ರಿ ಸ್ನೇಹಿತರೆ ವಿಡಿಯೋ ಮಾಡಾಕ.
ಚಾಲು ಸೆಕೆಂಡ್.
ಸೆಕೆಂಡ್ ಹ್ಯಾಂಡ್ ತೊಗೊಂಡಾನ, ಚಲೋ ಐತಿ ವಿಡಿಯೋ.
ಚಲೋ ಐತನ.
ನೀನು ತೋರ್ಸಾಕತ್ ಬಿಟ್ಟಾರ, ನೀನು ಚಂಜಾನೆ ಕಟ್ಟಿ ಅಂತ ಹಾಕತ್ ಅಕ್ಕ. ನಿನ್ನ ಮೊಬೈಲ್ ಎಲ್ಲ ಬಾದಾಗೈತಿ, ವಿಡಿಯೋನು ಚಲೋ ತಂಗಿ ಬರಂಗಿಲ್ಲ ನಿಂದ್ರಾಗ ನೋಡಿ ನಮ್ದ್ರಾಗತ್ತಿ.
ಹ್ಞೂ.
ಬರ್ರಿ, ಎಳ್ನೀರು ಕುಡ್ದ ಮತ್ತು ಚಪಾತಿ ಪಲ್ಯ ಮಾಡಿದ್ದು ಊಟ ಮಾಡೋಣ್ರಿ. ಬಂದೆ ರೀ, ಬಟ್ಟಿ ಬಾಂಡೆ ಬಿಟ್ಟು ಬಂದೀನಿ. ಒಂದು ಮಾಡ್ರೆ ಒಂದು ಕೆಲಸ ಹೋಗ ನಿಂದಿರ್ತಾರೆ. ಬಂದು ಕ ಅಂಗಡಿ ಬಾಕ್ಲ ತೆಗೆದು ಕಸ ಹೊಡೆದರೆ ಕಸ ನಮ್ಮ ಯಜಮಾನ್ರು ಬಾಕ್ಲು ಒಂದು ಲಾಕ್ ಕುಂಡ್ರವಲಾಗಿದ್ರು, ಅದಕ್ಕೆ ಸ್ವಲ್ಪ ಗಿರಿಸ್ ಹಚ್ಚಿ ಹೋದ್ರು. ಗಿರಿಸ್ ಹಚ್ಚಿ ಹೋದ್ರು ಊಟ ಮಾಡ್ಯವ್ರು ಫ್ಯಾಕ್ಟ್ರಿಗೆ ಹೋದ್ರಿ. ನಾನು ಕೂತ್ಯಾರಿ, ಪಾಪಡಿ ಗಾಡಿ ಬತ್ರಿ, ಪಾಪಡಿ ತೊಗೊಂಡೇನ್ರಿ. ಬಾಂಬೆ ಪಾಪಡಿ ನಾಷ್ಟ ಅದಾವ್ರಿ ಎಲ್ಲ ಕುರ್ಕುರಿ ಹೊರಗೆ ಹಾಕೋದು, ಆಡುಗಳು ಕಟ್ಟೋದು, ಆಡುಗಳಿಗೆ ಮೇವು ಒಗೆದು, ನೀರು ಕುಡಿಸೋದು. ಇನ್ನು ಬ್ಲೌಸ್ ಹೊಲಿಬೇಕ್ರಿ. ಟೈಮ್ ಒಂದೂವರೆ ಆಗೈತೆ ಸ್ನೇಹಿತರೆ, ಒಂದೂವರೆ ಆಗೈತ್ರಿ. ನೀನು ಉಳ್ದಿರ್ದ ಬ್ಲೌಸ್ನ ಹೊಲಿಬೇಕ್ರಿ, ಅದೊಂದು ಸೀರೆ ಪಿಕೋ ಹಾಕಿ ಕೊಡಬೇಕು, ಇನ್ನೊಂದು ಬ್ಲೌಸ್ ಹೊಲಿಬೇಕು. ಅವ್ರ ಮಗಳದ ಮಗಂದ ಬರ್ತಡೇ ಐತ್ರಿ, ಬರ್ತಡೇ ದರ್ಶನದ ಅದೇ ಉಟ್ಕೋಬೇಕು ಸೀರೆ ಅಂತೇಳಿ ಅದು ಒಂದು ಬ್ಲೌಸ್ ಹಾಕ್ಯಾರ, ಅದು ಹೊಲಿಬೇಕು. ಟೈಮ್ ನೋಡ್ರಿ, ಹಾಸ್ಪಿಟಲ್ಗೆ ಹೋಗಿ ಮುಂಜಾನೆ ಮುಂಜಾನೆ ಯಾಕಡ್ರೆ ಕೆ ಇದು ಮಾಡಿದ್ರೆ ಚಂತನ ಇಡೀ ದಿನ ಅದ್ರಾಗ ಹೋಗ್ಬಿಡ್ತೈತ್ರಿ. ಅದಕ್ಕೆ ಅಲ್ಲಿ ಕಾಯಿಪಲ್ಯನೂ ಹಾಕೋದು ಆಲಿಲ್ಲ ರೀ. ಸಿಕ್ಕಾಪಟ್ಟೆ ಕೆಸರು ಆದಂಗೆ ಆಗೈತ್ರಿ ಅದು. ಒಂದು ಸ್ವಲ್ಪ ಮಣ್ಣು ಅರಳಬೇಕಂತಂದ್ರು ನಾ ಅದನ್ನ ಬಿಟ್ಟೆ ರೀ. ಬ ಬರ್ರಿ ಸ್ನೇಹಿತರೆ, ನಾ ಅದೊಂದು ಬ್ಲೌಸ್ನ ಪೂರ ನೀಟಾಗಿ ಹೊಲಿದು ಹುಕ್ಸಮ ಹುಕ್ ಹಚ್ಚಿಡ್ತೀನಿ ರೀ. ಮತ್ತು ಹೊಳ್ಳಿ ಅದೊಂದು ಸೀರೆ ಪೀಕೋ ಹಾಕಿಟ್ನಿ ಅಂದ್ರೆ ಇನ್ನೊಂದು ಬ್ಲೌಸ್ ಐತಿ ಅವ್ರದ್ದು, ಅದೊಂದು ಆದ್ರೆ ಹೊಲಿತೀನಿ ರೀ, ಆಲಿಕ್ರೆ ಆಮೇಲೆ ಹೊಲಿದು ಕೊಡಂದಾರೆ. ಈಗ ಯಾವ್ದು ಅರ್ಜೆಂಟ್ ಐತಿ ಅದನ್ನಷ್ಟು ಹೊಲಿದೆ ಹೊಲಿ ಅಂದಾರೆ. ಅದಕ್ಕೆ ಅದೊಂದು ಸೀ ಬ್ಲೌಸ್ನ ಕಟಿಂಗ್ ಮಾಡೋ ಮುಂದೆ ಮತ್ತೆ ಸಿಗ್ತೀನಿ ನೋಡ್ರಿ. ಅದೊಂದು ಬ್ಲೌಸ್ ಹೊಲಿದು ಕಟಿಂಗ್ ಮಾಡೋ ಮುಂದೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಮನೆಗೆ ಬಂದು ಮತ್ತು ಚಪಾತಿ ಮಾ ಊಟ ಮಾಡಿದಿವ್ರಿ. ನಾನು ಪುಟ್ಟಕ್ಕ ಮಾಡಿದ್ದೆವು. ಚಪಾತಿ ಖಾಲಿ ಆದವ್ರು ಒಂದೇ ಉಳ್ದಿತ್ತು. ಮತ್ತು ಯಜಮಾನ್ರು ಫೋನ್ ಹಚ್ಚ್ರಿ, ಈಗ ಹತ್ತಕ್ಕೆ ಈಗ ಹಚ್ಚಾರಿ. ಈಗ ಹತ್ತುವರೆ ಆಗಿ ಎಂಟು ನಿಮಿಷ ಆಗೈತ್ರಿ ಮ್ಯಾಗ. ಮತ್ತೊಂದು ಐದು ಚಪಾತಿ ಮಾಡಿದೆ ರೀ ಅವರಿಗೆ. ಬರಕತ್ತಾರ ಇನ್ನ ಹೊರಗೆ ಗಾಡಿ ಹಚ್ಲತ್ತಾರ ಏನು ಮಾಡತ್ತಾರೇನೋ, ಅವ್ರು ಹತ್ತು ನಿಮಿಷನ್ಯಾಗ ಬರ್ತೀನಂತಂದ್ರೆ ಏನು ಮಾಡೋದಪ್ಪ ಇನ್ನ ಊಟಕ್ಕೆ ಅವ್ರಿಗೆ ಟೈಮ್. ಅಲ್ಲಿ ಊಟದ್ದು ಖಾನಾವಳಿನೂ ಎಲ್ಲ ಬಂದ್ ಆಗ್ಯಾವತ್ರೆ.
ಬಂದಾಗ ಏನು ಮಾಡೋದಪ್ಪ, ಏನು ತಂಗಳ ರೊಟ್ಟಿದಾವು, ಅವ್ರಿಗೆ ಮೊದಲೇ ತಿನ್ನಂಗಿಲ್ಲ ರೊಟ್ಟಿ. ಮತ್ತು ಚಪಾತಿ ಮಾಡಿದೆ ನೋಡ್ರಿ. ನಾವು ಮಕ್ಕೊಂಡಿದ್ದೀವಿ ರೀ ಪುಟ್ಟಕ್ಕ ನಾನು ಮಕ್ಕೊಂಡಂಥವ್ರು ಮತ್ತೆ ಫೋನ್ ಹಚ್ಚಾನ. ಎದ್ದು ಹೋಗಿ ಗ್ಯಾಸಿನ ಮ್ಯಾಗ ಮತ್ತೊಂದು ಐದು ಚಪಾತಿ ಮಾಡಿದೆ ರೀ. ಹಿಂಗಿರ್ತೈತೆ ನೋಡ್ರಿ ಟೈಮ. ಗಂಡು ಮಕ್ಕಳು ಬರ್ತೀನಂತ ಬ ದಿನ ಫೋನ್ ಹಚ್ಚಿ ಹಚ್ಚಿ ಕೇಳ್ತಿದ್ದೆ, ನೀ ನೀ ಫೋನ್ ಹಚ್ಚಿ ಕೇಳಿದೆ ರೀ ಮನೆಗೆ ಊಟಕ್ಕೆ ಬರ್ತೀರೇನ್ರಿ ಅಂಥೇಳಿ. ಬರಂಗಿಲ್ಲ ಅಂದರೆ ಇವತ್ತು ಏನು ಬರಂಗಿಲ್ಲ, ಇವತ್ತು ಅಲ್ಲೇ ಊಟ ಮಾಡಿ ಬರ್ತಿರ್ಬೇಕಾ, ರಾತ್ರಿ ಬರ್ತಿರ್ಬೇಕಂತ ನಾವು ಅಂದ್ಕೊಂಡೇವು. ಈ ಬರಾಕತ್ತಾರತ್ರೆ ಮತ್ತೆ ಎದ್ದು ಹೋಗಿ ಅಡ್ಗೆ ಮಾಡಿದೆ ರೀ. ಮಕ್ಕೊಂಡಂತಕ್ಕೆ ಎದ್ದು ಹೋಗಿ ಮುಖ ಹೆಂಗೆ ಕಾಣಾಕ್ತೈತೆ ನೋಡ್ರಿ. ಊಟ ಮಾಡಿದಿರು, ನಾನು ಪುಟ್ಟಕ್ಕ ಊಟ ಮಾಡಿದೆ. ಅವ್ರಿಗೆ ಮತ್ತೆ ಈಗ ಚಪಾತಿ ಮಾಡಿದ್ರೆ ಬಂದು ಊಟ ಮಾಡ್ತಾರೆ. ಹನ್ನೊಂದು ಆಗ್ತೈತೆ ಟೈಮ. ಊಟ ಮಾಡಿ ಮನ್ಕೋತಾರೆ ಅವರು. ನಿದ್ದೆ ಬರತೈತೆ ನಮಗೂ. ಚಂದನ ಕೆಲಸ ಮಾಡಿ ಆ ಕಡೆ ಹಾಸ್ಪಿಟಲ್ಗೆ ಹೋಗಿ ಬಂದು ಮನ್ಯಾಗಿಂದ ಕೆಲಸ ಅದೆಲ್ಲ ಇದು ಆಗಿ ಭಾಳ ಆಗಿಬಿಟ್ಟೈತ್ರೆ. ಬರ್ರಿ, ಇವತ್ತಿನ ವಿಡಿಯೋ ನನ್ನ ಯಾವುದೋ ಒಂದು ಕಾರಣಕ್ಕೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟೊತ್ತನ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. ಹಾಗೆ ಗುಡ್ ನೈಟ್. ಮತ್ತೆ ಸಿಗೋಣ ಸ್ನೇಹಿತರೆ ನಾಳೆ.